ಗಂಡ್ ಮಕ್ಕಳು ಹೂವ ಕೊಟ್ರೆ ದೇವಸ್ಥಾನದಲ್ಲಿ ಎಲ್ಲಿ ಸಿಕ್ಕಿಸ್ಕೋತಾರೆ?
ಕಿವಿ ಮೇಲೆ.
ಯಾಕೆ? ಸ್ಟ್ಯಾಂಡ್ ಅದು ಬೇಡದೆ ಇರೋದು, ಲಾರಿ ಲೋಡ್ ಅಷ್ಟಿರುತ್ತೆ. ಪದಾರ್ಥಗಳು ಎಷ್ಟೋ ಇರುತ್ತೆ, ಎಸಿಬೇಕೋ ಎಸಿಯಕ್ಕಾಗಿಲ್ಲ. ನಿಮ್ ಮಕ್ಕಳ 2-3ನೇ ಕ್ಲಾಸಿನ ಪುಸ್ತಕಗಳು 2-2 ವರ್ಷ 3-3 ವರ್ಷದ್ದು ಇನ್ನೂ ಇರುತ್ತೆ. ಅರ್ಧ ಪೆನ್ಸಿಲ್ ಇನ್ನು ಉಪಯೋಗಕ್ಕೆ ಬರಲ್ಲ, ಆದ್ರೂ ಇರುತ್ತೆ. ನನಗೆ ಇನ್ನೊಂದು ಕೆಟ್ಟ ಅಭ್ಯಾಸ ಇತ್ತು, ಮನೆಯಲ್ಲಿ ಮಾತ್ರೆ ಬಾಕ್ಸ್ಗಳು ಎಲ್ಲ ಇರುತ್ತಲ್ಲ, ಇದೆಲ್ಲ ಚೆನ್ನಾಗಿದೆ ಅಂತ ಹೇಳಿ ಇಡ್ತಾ ಇದ್ದೆ. ಮೊನ್ನೆ ತೆಗೆದು ಹಾಕ್ದೆ. ಎಷ್ಟು ಅಂತಂದ್ರೆ ಒಂದ್ 400-500 ಇದೆ. ಈ ವಿಚಾರ ಬೇಡವಾಗಿತ್ತೇನೋ, ಈ ಪದಾರ್ಥ ಬೇಡವಾಗಿತ್ತೇನೋ, ಈ ಜನ ನಂಗೆ ಬೇಡವಾಗಿತ್ತೇನೋ ಅಂತ ಅನ್ಸೋದು ಯಾವಾಗ? ಕಣ್ ಮುಚ್ಕೊಂಡು ನಮ್ಮ ಬಗ್ಗೆ ನಾವು ಯೋಚನೆ ಮಾಡ್ದ.
ನಿಜ.
ಈ ಅನಾಲಿಸಿಸ್ಸೇನೆ ನಾವು ಮೆಡಿಟೇಷನ್. ನನ್ನ ಮನೆಯಲ್ಲಿ ಬೇಡದೇ ಇರುವ ಎಷ್ಟು ಶರ್ಟ್ಗಳು ನಂದಿದೆ, ಇವತ್ತು ನಾನು ಬದುಕಿದ್ದೀನಿ ಫೈನ್, ನಾನು ಸತ್ತ ಮೇಲೆ ನನ್ನ ಮನೆಯವಳು ಇಷ್ಟು ಡಿಸ್ಪೋಸ್ ಮಾಡೋದು ಹೆಂಗಪ್ಪ? ಈಗ ಮೊದಲನೇ ದಿನಾನೇ ಬ್ಲ್ಯಾಂಕ್ ಆಗಿ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಿಮಗೆ 15 ಸೆಕೆಂಡ್ ಏನ್ ಮಾಡಿಸ್ದೆ ಅದನ್ನ ಮಾಡ್ಬೋದು ಎಲ್ರು.
ಸುಮ್ಮನೆ ಒಂದ್ಸಲ ಕೌಂಟ್ ಮಾಡ್ಕೊಂಡು ಅಷ್ಟೊತ್ತು ಕೂರೋದು.
ಅಷ್ಟೇ. 15, 14, 13, 12, 11 ಹೀಗೆ 0ವರೆಗೆ ತರೋದು. ಈಗ ಫಸ್ಟ್ ಟಾರ್ಗೆಟ್ ನಾನು 15 ಸೆಕೆಂಡ್ ಕೊಟ್ಟೆ, ನೀವು ಸಕ್ಸಸ್ ಆಗೋಯ್ತು, ಕಣ್ ತೆಗೀಲಿಲ್ಲ, ಕ್ಯೂರಿಯಾಸಿಟಿಗೂ ತೆಗೀಲಿಲ್ಲ. ಈಗ ನಿಮ್ಮ ನೆಕ್ಸ್ಟ್ ಟಾಸ್ಕ್ ಎಷ್ಟು ಅಂದ್ರೆ 30 ಸೆಕೆಂಡ್ಸ್ ಮಾಡ್ಬೋದಾ ಈಗ?
Yeah, sure.
ಕಣ್ಮುಚ್ಚಿ, ನಾನೇ ಕೌಂಟ್ಸ್ ಕೊಡ್ತೀನಿ. 30, 29, 28, 27, 26, 25, 24, 23, 22, 21, 20, 19, 18, 17, 16, 15, 14, 13, 12, 11, 10, 9, 8, 7, 6, 5, 4, 3, 2, 1, 0. ಕಣ್ಬಿಡಿ. ಇಷ್ಟೇ ಟಾಸ್ಕ್. ಈಗ ನಾನು ಹೇಳ್ತಾ ಇರೋದ್ರಿಂದ ನಿಮಗೆ ಶಬ್ದದ ಡಿಸ್ಟರ್ಬೆನ್ಸ್ ಆಗಿರಬಹುದು, ಕಾನ್ಸಂಟ್ರೇಷನ್ನು ಆಗಿರ್ಬೋದು, ಡಿಸ್ಟರ್ಬೆನ್ಸು ಆಗಿರ್ಬೋದು, ಆಯ್ತಾ? ನೀವೇ ಹೇಳ್ಕೊಂಡಾಗ 30 ಟು ಬ್ಯಾಕ್ವರ್ಡ್ಸ್ ಕೌಂಟ್ ಮಾಡಿ. ಸೊ ನಿಮಗೆ 30 ಸೆಕೆಂಡ್ ಕಣ್ಣು ಮುಚ್ಚುವ ಶಕ್ತಿ ಬರುತ್ತೆ, ಆಯ್ತಾ?
ಅಷ್ಟು ಕಾನ್ಸಂಟ್ರೇಟ್ ಮಾಡುವ ಶಕ್ತಿ.
ಹಾ, ಈಗ ಫಸ್ಟ್ ನಿಮಗೆ ಇದರಲ್ಲಿ ಸಬ್ಜೆಕ್ಟಿವ್ ಅಂದ್ರೆ ಒಂದು ಟೆಕ್ನಿಕ್ ಹಿಡ್ಕೋತಾ ಇದ್ರಿ, ಒಂದು ಟೂಲ್ ಹಿಡ್ಕೋತಾ ಇದ್ರಿ. ಏನು? ಕೌಂಟಿಂಗ್ ಅಂತ.
ರೈಟ್.
ಕೌಂಟಿಂಗ್ ಆಯ್ತಪ್ಪ. ಸೊ ಈಗ ನಿಮಗೆ ಅಭ್ಯಾಸ ಆಗೋಕ್ ಶುರು ಆಯ್ತು. ನಂಗೆ ಈ ಕೌಂಟ್ ಮಾಡ್ಕೊಳ್ಳೋದು ಯಾಕೋ ಡಿಸ್ಟರ್ಬ್ ಆಗ್ತಾ ಇದೆ, ನಂಗೆ ವಿಷಯದ ಬಗ್ಗೆ ನಾನು ಚರ್ಚೆ ಮಾಡ್ಕೊಳ್ಳೋಕೆ ಆಗಿಲ್ಲ, ವಿಷಯದ ಬಗ್ಗೆ ಯೋಚನೆ ಮಾಡಕ್ಕಾಗಿಲ್ಲ ಅಂದಾಗ ಇನ್ನೊಂದು ಹೊಸ ಟೆಕ್ನಿಕ್ ಕೊಡ್ತೀನಿ.
ಏನು?
ರುದ್ರಾಕ್ಷಿ ಇದು ಒಂದು ಮಣಿ, 108 ಇರುತ್ತೆ. ಅಂದ್ರೆ 108 ಸೆಕೆಂಡ್ ಎಣಿಸ್ಬೋದು ನಾನು, ಆಯ್ತಾ? ಈಗ 108 ಸೆಕೆಂಡು ನಾನು ಒಂದೊಂದು ಎರಡೆರಡು ಎಣಿಸ್ಬೇಕಾಗಿಲ್ಲ. ಈಗ ಇದ್ರಲ್ಲಿ ಸುಮ್ಮನೆ ನಾನು ಇದನ್ನ ಎಣಿಸ್ತಾ ಹೋದ್ರೆ ಒಂದ್ ಸೆಕೆಂಡ್ ಒಂದ್ ಕೌಂಟ್, ಕಣ್ ಮುಚ್ತೀನಿ. ಈಗ ನಂಗೆ ಕೌಂಟ್ ಎಣಿಸ್ಬೇಕಾಗಿಲ್ಲ, ಇದು ಪೂರ್ತ ಒಂದ್ಸಲ ಬಂದ್ರೆ ಸೊ 108ರವರೆಗೆ ನನಗೆ ಡಿಸ್ಟರ್ಬೆನ್ಸ್ ಇಲ್ಲ.
108 ಆಯ್ತು.
ರುದ್ರಾಕ್ಷಿ ಇಟ್ಕೊಂಡಿದ್ದಾರೆ ಅಂದ್ರೆ ಅದರಿಂದ ರುದ್ರಾಕ್ಷಿಯಿಂದ ಉಪಯೋಗ ಬರುತ್ತೆ ಅಂತಲ್ಲ, ರುದ್ರಾಕ್ಷಿ ನನಗೆ ಕೌಂಟ್. ಇವಾಗ ನಂಗೆ ಅವಾಗ ಅವಾಗ ಈ ರುದ್ರಾಕ್ಷಿ ಬೇಕಾಗತ್ತೆ, ಕೌಂಟ್ ಬೇಕಾಗತ್ತೆ ಅಂತಾಗ ನಾನು ಸ್ಟ್ಯಾಂಡ್ಗೆ ಹಾಕೋತೀನಿ ಅಷ್ಟೇ.
ಸ್ಟ್ಯಾಂಡ್ ಅಂತೀರ ಅದನ್ನ?
ಇದು ಸ್ಟ್ಯಾಂಡ್, ಇದು.
So that is the logical reason you give.
ಇದು ಸ್ಟ್ಯಾಂಡ್.
ಹಾಕೊಳ್ಳೋಕೆ.
ಯಾರಿಗೆ ಹಿಂದೆ ನಮ್ಮ ಪ್ಯಾಂಟ್ಸ್ ಪಾಕೆಟ್ಸ್ ತರ ಪರ್ಸ್ಗಳು ಇರ್ಲಿಲ್ಲ, ಅವ್ರೆಲ್ಲಿ ಇಟ್ಕೋಬೇಕಾಗಿತ್ತು?
ಕತ್ತಕ್ ಹಾಕೋತಿದ್ರಾ?
ಅಷ್ಟೇ.
Wow, nice logic.
ಇಷ್ಟೇ ಇದ್ದದ್ದು. ಇದೇ ಸೈನ್ಸ್, ಇದೇ ಲಾಜಿಕ್, ಇದೇ ರೀಸನ್.
ಬ್ಯೂಟಿಫುಲ್.
ಅಲ್ವಾ? ಇನ್ನೆಲ್ಲಿ ಕಟ್ಕೋಬಹುದು? ಕೆಲವರು ಒಂದೊಂದು ವಿಷಯಕ್ಕೆ ಒಂದೊಂದು ರುದ್ರಾಕ್ಷಿ ಇಟ್ಕೋತಾ ಇದ್ರು. ಎರಡು ಮೂರು ರುದ್ರಾಕ್ಷಿಗಳು ಹಾಕೊಂಡಿರೋದು ನೋಡಿದೀವಿ, ಕೆಲವರು ಕೈಗಳಿಗೆ ಹಾಕೊಂಡಿರೋದು ನೋಡಿದೀವಿ. ಎಲ್ಲವೂ ಒಂದೇ ಉದ್ದೇಶ, ಇದು ಸ್ಟ್ಯಾಂಡ್ ಅಷ್ಟೇ. ಗಂಡ್ ಮಕ್ಕಳು ಹೂವ ಕೊಟ್ರೆ ದೇವಸ್ಥಾನದಲ್ಲಿ ಎಲ್ಲಿ ಸಿಕ್ಕಿಸ್ಕೋತಾರೆ?
ಕಿವಿ ಮೇಲೆ.
ಯಾಕೆ? ಸ್ಟ್ಯಾಂಡ್ ಅದು. ಅರ್ಥ ಆಗತ್ತಾ? ಹೀಗೆ ನಾವು ರೀಸನ್ಸ್ ಕೊಡ್ತಾ ಬರ್ಬೇಕು. ಇಲ್ಲಿ ಇಟ್ಕೊಳ್ಳೋದು ತಪ್ಪಾ? ಇಲ್ಲ, ಅದು ಸ್ಟ್ಯಾಂಡ್ ಅವತ್ತಿಗೆ. ಜೇಬಿಲ್ಲ, ಯಾರೋ ಪಂಚೆ ಉಟ್ಕೊಂಡಿದ್ದಾರೆ, ಅವ್ರಿಗೆ ಜೇಬಿಲ್ಲಪ್ಪ, ಶರ್ಟ್ ಜೋಬು ಇಲ್ಲ, ಪ್ಯಾಂಟ್ ಜೋಬು ಇಲ್ಲ, ಪಂಚೆಗೂ ಜೋಬ್ ಇಲ್ಲ, ಅವ್ರೆಲ್ಲಿ ಇಟ್ಕೋಬೇಕು? ಇಲ್ಲಿ ಇಟ್ಕೊಂಡ್ರಷ್ಟೇ. ಅದು ಇದಾಗಿದ್ರೇನು, ಹೂವು ಆಗಿದ್ರೇನು, ತುಳಸಿ ದಳ ಆಗಿದ್ರೇನು, ಬಿಲ್ವ ಪತ್ರೆ ಎಲೆ ಆಗಿದ್ರೇನು, ಅಷ್ಟೇ. ಅದನ್ನ ಎಸಿಬಾರ್ದು ಅನ್ನುವ ಒಂದು ಕಾಮನ್ ಸೆನ್ಸ್ ಅಷ್ಟೇ. ಅವರು ಗೌರವದಲ್ಲಿ ಕೊಟ್ಟಿದ್ದಾರೆ, ಬ್ಲೆಸ್ ಮಾಡಿ ಕೊಟ್ಟಿದ್ದಾರೆ, ನಾನು ಅದನ್ನ ವೇಸ್ಟ್ ಮಾಡಬಾರ್ದು, ಅದನ್ನ ಎಸ್ದು ನಾನು ಮಾಡಬಾರ್ದು ಅಂತ ಅಷ್ಟೇ, ಇಷ್ಟೇ.
ಅವಮಾನಿಸಬಾರ್ದು ಅಂತ.
ಸೊ ರುದ್ರಾಕ್ಷಿಯನ್ನ ನೀವು ಎಷ್ಟು ಸಲ ಬೇಕಿದ್ರು ಬಳಸ್ಬೋದು. ಇವಾಗ ಇದು ಒಂದು ನಿಮಗೆ ಗೊತ್ತಾಗತ್ತೆ, ಇದು 109ನೇದು, ಇದು ಗೊತ್ತಾಗತ್ತೆ. 108ರದ್ದು ನಿಮಗೆ ಜಾಸ್ತಿ ಕೌಂಟ್ ಮಾಡ್ಬೇಕು ಅಂದ್ರೆ 2 ಸಲ ಕೌಂಟ್ ಮಾಡಿ, 2 ಸಲ ಈ ಗುಚ್ಛ ಸಿಕ್ಕಿದ್ರೆ ಸಾಕು ಅಲ್ವಾ? ನಿಮ್ಗೆ ಇನ್ನ ಸಮಯ ಬೇಕು, 3 ಸಲ ಮಾಡಿ. ಇನ್ನ ಸಮಯ ಬೇಕು, 4 ಸಲ ಮಾಡಿ, ಸಿಗುತ್ತಾ? ಈ ಒಂದ್ ಸಣ್ಣ ಟೆಕ್ನಿಕ್ ಸಿಗುತ್ತಾ?
ರೈಟ್.
ಇವಾಗ ರುದ್ರಾಕ್ಷಿನೇ ಮಾಡ್ಬೇಕಾ ಅಂದ್ರೆ ಕರಿಮಣಿ ಮಾಡಿ, ಸ್ಫಟಿಕ ಮಾಲೆ ಮಾಡಿ, ಇಸ್ಕಾನ್ ಅವ್ರದ್ದು ಮಾಡಿ, ಅದೊಂದು ಕ್ಲಾತ್ ಬರುತ್ತೆ. ತುಂಬಾ ಈಸಿ ಅಲ್ವಾ ಇದು? 50 ರೂಪಾಯಿ ಕಾಸ್ಟು. ನಂಗೊಂದು ಟೂಲು, ನನ್ನ ಮನಸ್ಸನ್ನ ತುಂಬಾ ಆರ್ಗನೈಸ್ ಮಾಡುತ್ತಿದ್ದು.
50 ರೂಪಾಯಿ ಅಲ್ವಾ?
ಆಕ್ಚುಲಿ ನೀವು ಹೇಳ್ತಾ ಇರೋದು ತುಂಬಾ ಲಾಜಿಕಲ್. ಎಷ್ಟೊಂದ್ ಜನ ತಪ್ಪಲ್ಲ, ಬಟ್ ದಾರಿ ಹುಡುಕೋತೀನಿ ಅಂತ ಹೇಳಿ ಎಲ್ಲೆಲ್ಲೋ ಹೋಗಿ ಎಷ್ಟೆಷ್ಟೋ ಖರ್ಚು ಮಾಡಿ ಅದಕ್ಕೆ ಸಾಲ ಮಾಡಿಲ್ಲ ಮಾಡ್ತಾರೆ. ಇದು ಅಂದ್ರೆ ಕಮರ್ಷಿಯಲ್ ಆಗಿ ಹೇಳ್ಬೇಕಂದ್ರೆ 50 ರೂಪಾಯಿ ನಮಗೆಲ್ಲ ಸಿಗ್ತಾ ಇದೆ ಅಂತ.
50 ರೂಪಾಯಿ. 50 ರೂಪಾಯಿ ನಮ್ ಕೈಲಿ ಅಫೋರ್ಡ್ ಮಾಡಕ್ ಆಗ್ತಾ ಇಲ್ಲಪ್ಪ, 20 ರೂಪಾಯಿ ತಗೊಳ್ಳಿ ಅಲ್ವಾ? ರುದ್ರಾಕ್ಷಿ ಸಿಗುತ್ತೆ, ಹೆಂಗೂ ಟೈಮ್ ಇರುತ್ತೆ, ಒಂದ್ ದಾರ ನೀವೇ ಪೋಣಿಸ್ಕೊಳ್ಳಿ 108ದ್ದು ಅಲ್ವಾ?
ಈ ಒರಿಜಿನಲ್ ರುದ್ರಾಕ್ಷಿನೇ ಆಗ್ಬೇಕು ಅಂತಿಲ್ಲ, any money for that matter.
Any ಮಣಿ, ಕರಿಮಣಿ, ಯಾವ್ದೋ ಮಣಿ. ಈಗ ಮುಸ್ಲಿಮ್ಸು ಅವರು ಕೂಡ ಮಾಲೆಗಳು ಬಳಸ್ತಾರೆ ಗೊತ್ತಲ್ವಾ?
ಖಂಡಿತ.
ಅವ್ರದೇ ಬಳಸಿ. ನನಗೆ ಈ ರುದ್ರಾಕ್ಷಿಯ ಯುಟಿಲೈಸೇಷನ್ ಬೇಕು, ಮಣಿಯ ಯುಟಿಲೈಸೇಷನ್ ಲೆಕ್ಕಾಚಾರಕ್ಕೆ ಬೇಕು. ಈ ಲೆಕ್ಕಾಚಾರಕ್ಕೋಸ್ಕರನೇ ಇದ್ದಿದ್ದದ್ದು. ಆಯ್ತಪ್ಪ, ಇದು ಇಲ್ಲ ಅಂತ ಅನ್ಕೋಣ. ನನ್ ಕೈ ಇದೆ ನಂಗೆ, 1 2 3 4 5 6 7 8 9 10 11 12. ಸೊ 12 ಇಂಟು 9 ಎಣಿಸಿದ್ರೆ 108 ಆಯ್ತು. ನಾನು ಹಿಂಗ್ ಹಿಡ್ಕೊಂಡು ಎಣಿಸ್ಕೊಂಡು ಹೋಗ್ತೀನಪ್ಪ. ನೀವೆಲ್ಲ ನೋಡಿರ್ಬೋದು, ಈ ಧ್ಯಾನ ಮಾಡುವಾಗ ಹಿಂಗ್ ಮಾಡ್ತಾ ಇರ್ತಾರೆ, ನೋಡಿರ್ಬೋದು. ಅವ್ರು ಅರ್ಜೆಂಟ್ ಅರ್ಜೆಂಟಿಗೆ ಮಾಡ್ಬೋದು, ನಾವು ಆರಾಮದಲ್ಲಿ ಮಾಡೋಣ. 1 2 3 4 5 6 7 8 9 10 11 12. 12 ಆದ ತಕ್ಷಣ ಇದು ಒಂದು ಮುಗೀತು ಅಂತ.
ಆತರ 9 ರೌಂಡ್ ಮಾಡಿದ್ರೆ 108 ಆಯ್ತು.
2 ಅಷ್ಟೇ. ನೀವು 108 ಬೇಕಾ? 108 ಮಾಡಿ. ಬೇಡ, 12 ಇಂಟು 12 144 ಮಾಡಿ ಅಲ್ವಾ?
ನೈಸ್.
ಎಷ್ಟು ಸಿಂಪಲ್ ಅಲ್ವಾ?
ಆಕ್ಚುಲಿ.
ದುಡ್ಡೇ ಖರ್ಚಿಲ್ಲ ಅಲ್ವಾ? ಎಷ್ಟು ಸಿಂಪಲ್ ಆಗಿ ನಾನು ಎಣಿಸ್ಕೊಂಡು ಹೋಗ್ಬೋದು. ಎಣಿಸುವಿಕೆ ಕಷ್ಟ ಆಗತ್ತೆ ಅಂದಾಗ ನಾನು ರುದ್ರಾಕ್ಷಿ ತರ್ತೀನಿ. ಈ ಎಣಿಸುವಿಕೆ ನಂಗೆ ಟೈಮ್ ಬೇಕಪ್ಪ, ಬೇರೆ ಏನೋ ವಿಚಾರ ಯೋಚನೆ ಮಾಡಬೇಕು, ಧ್ಯಾನ ಮಾಡಬೇಕು, ರುದ್ರಾಕ್ಷಿ ತರ್ತೀನಿ. ರುದ್ರಾಕ್ಷಿನೂ ಇಲ್ಲ, ಫೋನ್ ಇದೆ, ಅಲಾರಂ ಇಟ್ಕೋತೀನಿ.
ಟೈಮರ್ ಇಟ್ಕೋಬಹುದು.
5 ನಿಮಿಷದ ಅಲಾರಂ. ಅಲಾರಂ ಇಟ್ಕೊಂಡ ತಕ್ಷಣ 5 ನಿಮಿಷ ಆದ್ಮೇಲೆ ಹೊಡೆಯುತ್ತೆ. 5 ನಿಮಿಷದವರೆಗೂ ನಾನು ಏನ್ ಬೇಕಾದ್ರೂ ಯೋಚನೆ ಮಾಡ್ಬೋದಲ್ಲ, ಆಯ್ತಲ್ವಾ? ನಿಮ್ ಪ್ರಶ್ನೆಗೆ ಸಿಂಪ್ಲೆಸ್ಟ್ ಸೈಂಟಿಫಿಕ್ ಲಾಜಿಕಲ್ ಉತ್ತರ ಸಿಗ್ತಾ?
ನೈಸ್. ಖಂಡಿತ ಸಿಕ್ತು.
ಯಾರಿಗಾದ್ರೂ ಇದ್ರಲ್ಲಿ ತೊಂದರೆ ಇದೆಯಾ?
ಇಲ್ಲ,
ಹಿಂದೂ ಮಾಡ್ಬೋದು, ಮುಸ್ಲಿಂ ಮಾಡ್ಬೋದು, ಕ್ರಿಶ್ಚಿಯನ್ ಮಾಡ್ಬೋದು, ಬುದ್ಧಿಸ್ಟ್ ಮಾಡ್ಬೋದು, ಪ್ರಪಂಚದ ಯಾವುದೇ ಭಾಗದಲ್ಲಿ ಯಾವುದೇ ಜನ ಮಾಡ್ಬೋದು ಇದು.
ಖಂಡಿತ ಹೌದು.
ಇಂಡಿಯಾದಲ್ಲೇ ಮಾಡ್ಬೇಕಾ, US ಅಲ್ಲೂ ಮಾಡ್ಬೋದಾ? ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಗಂಡ್ ಮಾಡ್ಬೇಕಾ, ಹೆಣ್ ಮಾಡ್ಬೇಕಾ, ಇಬ್ರು ಮಾಡ್ಬೋದು.
ಏನ್ ಮಾಡ್ಬೋದು
ಯಂಗ್ಸ್ಟರ್ಸ್ ಮಾಡ್ಬೇಕಾ, ಎಲ್ಡರ್ಸ್ ಮಾಡ್ಬೇಕಾ, ಇಬ್ರು ಮಾಡ್ಬೋದು. ದೇವರ ಎದುರುಗಡೆ ಕೂತ್ಕೊಂಡು ಮಾಡ್ಬೇಕಾ, ಸೋಫಾದಲ್ಲೂ ಮಾಡ್ಬೋದಾ, ಎರಡೂ ಮಾಡ್ಬೋದು.
ಆಕ್ಚುಲಿ.
ದೇವಸ್ಥಾನದಲ್ಲೇ ಮಾಡ್ಬೇಕಾ, ಪಾರ್ಕಲ್ಲಿ ಮಾಡ್ಬೋದಾ, ಮಾಡ್ಬೋದು. ಬಚ್ಚಲ್ ಮನೇಲಿ ಮಾಡ್ಬೋದು. ಸಿಂಪಲ್. ನಂಗೆ ಬೇಕಾಗಿರೋದು ಯೋಚನೆ ಮಾಡೋಕ್ಕೆ ಒಂದು ಜಾಗ ಬೇಕು, ಕೂತ್ಕೊಳ್ಳೋಕೆ ಒಂದು ಜಾಗ ಬೇಕು, ಸಿಕ್ಕುತ್ತೆ.
ಈಗ ಯೋಗಕ್ಕೆ ಬರ್ತೀನಿ ಅಂತಂದಾಗ, ಯೋಗ ಅಂಡ್ ಧ್ಯಾನ ಬರ್ತೀನಿ ಅಂತಂದಾಗ, ಯಾಕೆ ಆಸನ, ಪ್ರಾಣಾಯಾಮ ಅಂಡ್ ಧ್ಯಾನ ಮಾಡ್ತಾರೆ ಅಂತ ಹಿಂದೆ ಹೇಳಿದ್ದೀನಿ.
ಕರೆಕ್ಟ್.
ಅದೊಂದು ಕಂಟಿನ್ಯೂಟಿ. ಕಂಟಿನ್ಯೂಟಿ ಮಾಡಿದಾಗ ನಂಗೆ ಪ್ರತಿನಿತ್ಯ ಇಷ್ಟೊತ್ತು ಕೂತ್ಕೋತೀನಿ ಅಂದಾಗ ನನ್ನ ಬ್ಯಾಕ್ಲಾಗ್ಸ್ ಏನಿರುತ್ತೆ ಅದು ಕಡಿಮೆ ಆಗ್ಬಿಡುತ್ತೆ.
ಅಂದ್ರೆ ಪೆಂಡಿಂಗ್ಸು.
ಪೆಂಡಿಂಗ್ಸ್. ಈಗ ನೀವು ಏನು ನಿಮಗೆ ಪ್ಲಾನಿಂಗ್ ಇಲ್ಲ ಅಥವಾ ಸ್ಕ್ಯಾನಿಂಗ್ ಇಲ್ಲ, ನಾನು ಏನು ರೆಕ್ಟಿಫಿಕೇಶನ್ ಇಲ್ಲ, ದಿನ ಕಳೆದಂಗೆ ಹೋಗ್ತಾ ಇದ್ದೀನಿ ಅಂತಂದಾಗ ಒಂದು ದಿನ ಸುಮ್ಮನೆ ಯೋಚನೆ ಮಾಡಿದ್ರೆ ನನಗೆ ಅನಾವಶ್ಯಕವಾದ ವಿಷಯಗಳು, ಅನಾವಶ್ಯಕವಾದ ಪದಾರ್ಥ, ಅನಾವಶ್ಯಕವಾದ ಜನ ಎಷ್ಟಿದೆ ಅಂತಂದ್ರೆ ನಿಮ್ಗೆ ಒಂದು ಬಂಡಿ ಇರುತ್ತೆ, ಒಂದು ಲಾರಿ ಲೋಡ್ ಅಷ್ಟು ಇನ್ಫಾರ್ಮೇಶನ್ ಇರುತ್ತೆ. ಬೇಡದೇ ಇರೋದು ಲಾರಿ ಲೋಡ್ ಅಷ್ಟಿರುತ್ತೆ. ಪದಾರ್ಥಗಳು ಎಷ್ಟೋ ಇರುತ್ತೆ. ಎಸಿಬೇಕು, ಎಸಿಯಕ್ಕಾಗಿಲ್ಲ. ನಿಮ್ ಮಕ್ಕಳ 2-3ನೇ ಕ್ಲಾಸಿನ ಪುಸ್ತಕಗಳು 2-2 ವರ್ಷ 3-3 ವರ್ಷದ್ದು ಇನ್ನೂ ಇರುತ್ತೆ. ಅರ್ಧ ಪೆನ್ಸಿಲ್ ಇನ್ನು ಉಪಯೋಗಕ್ಕೆ ಬರಲ್ಲ, ಆದ್ರೂ ಇರುತ್ತೆ. ಎಸೆಯಕ್ಕೆ ಆಗಿಲ್ಲ. ಇವೆಲ್ಲ ಯಾವಾಗ ಹೊಳೆಯೋದು? ಅದೆಲ್ಲ ತೆಗೆದು ಹಾಕಿದಾಗ ಅಲ್ವಾ ನಮಗೆ ಇನ್ನ Space ಸಿಗೋದು.
ಕರೆಕ್ಟ್.
ಪದಾರ್ಥಗಳು ತುಂಬಾ ಲೋಡ್ ಆಗ್ಬಿಟ್ರೆ ನಂಗೆ ಸ್ಪೇಸಿಂಗ್ ಆಗಲ್ಲ, ಆಕಾಶ ತತ್ವ ಸಿಗಲ್ಲ. ತುಂಬಾ Space ಸಿಗ್ಬೇಕು. ಮೈ ತುಂಬಾ ತಿನ್ಕೊಂಡೇ ಬಂದ್ಬಿಟ್ರೆ, ಯಾವಾಗ್ಲೂ ತಿಂತಾನೆ ಇದ್ರೆ ಮೈ ದಪ್ಪ ಆಗ್ತಾನೆ ಇರುತ್ತೆ. ಅವಾಗ ಏನ್ ಮಾಡ್ತೀವಿ? ಸ್ಪೇಸಿಂಗ್ ಕೊಡ್ತೀವಿ. ಸ್ಪೇಸಿಂಗ್ ಅಂತಂದ್ರೆ ಒಂದು ಊಟಕ್ಕೂ ಇನ್ನೊಂದು ಊಟಕ್ಕೂ ಜಾಸ್ತಿ ಟೈಮ್ ಕೊಡ್ತೀವಿ.
ಉಪವಾಸ ಮಾಡ್ತೀವಿ.
ಪಾಸ್ ಆಗ್ತಾ ಹೋಗುತ್ತೆ, ಖಾಲಿ ಆಗ್ತಾ ಬರುತ್ತೆ, ಲೈಟ್ ವೆಯ್ಟ್ ಆಗ್ತೀವಿ. ಹಾಗೆ ಇಲ್ಲೂನು ಲೈಟ್ ವೆಯ್ಟ್ ಆಗ್ಬೇಕು. ಅವಶ್ಯಕತೆ ಇರೋದು ನಮ್ಗೆ 1%, ಅವಶ್ಯಕತೆ ಇಲ್ಲದೆ ಇರೋದು ಲೋಡ್ ಮಾಡ್ಕೊಂಡಿರೋದು 99%. ಇದು ಧ್ಯಾನ ಮಾಡಿದಾಗ ಮಾತ್ರ ಅದನ್ನ ಬಿಡ್ಲಿಕ್ಕೆ ಸಾಧ್ಯ. ಧ್ಯಾನದಲ್ಲಿ ನಂಗೆ ಹೊಳೀತು, ನನ್ನ ಮನೆಯಲ್ಲಿ 3 ಟೂತ್ ಬ್ರಷ್ ಇದೆ, ನಾನು ಬಳಸ್ತಾ ಇರೋದೇ ಒಂದು, ಇನ್ನೆರಡರ ಅವಶ್ಯಕತೆ ಇಲ್ಲ ಅಂತ ನಂಗೆ ಅನ್ನಿಸ್ತು. ಕೆಳಗಡೆ ಬರ್ತೀನಿ, ಧ್ಯಾನದಿಂದ ಬರ್ತೀನಿ, ನಾನು ಆ 2 ಟೂತ್ ಬ್ರಷ್ಗಳನ್ನ ಡಿಸ್ಪೋಸ್ ಮಾಡ್ತೀನಿ. ಇದು ನಾನು ಒಂದು ಪದಾರ್ಥ ಹೇಳಿರೋದು. ನಮ್ಮ ಮನೆಯಲ್ಲಿ ಗೊತ್ತಿಲ್ಲದೆ ನಾನು ಬೇಕಾದಷ್ಟು ಪೆನ್ಸ್ಗಳು ಶೇಖರಣೆ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ.
ಆತರ ಎಷ್ಟೊಂದು ಹೊಳೆಯುತ್ತೆ.
ಎಷ್ಟು ಮನೆಗೆ 40-50 ಪೆನ್ ಇರೋದು, ನಂಗೆ ಬೇಕಾಗಿದ್ದದ್ದು ಎಷ್ಟು? ಒಂದ್ ಪೆನ್. ನನ್ನ ಹತ್ರ ಇದ್ದದ್ದೆಷ್ಟು? 40 ಪೆನ್. ಸೊ ಎಲ್ಲ ಡಿಸ್ಕಾರ್ಡ್ ಮಾಡ್ಲಿಕ್ಕೆ ಶುರು ಮಾಡಿದೆ. ನನಗೆ ಇನ್ನೊಂದು ಕೆಟ್ಟ ಅಭ್ಯಾಸ ಇತ್ತು, ಮನೆಯಲ್ಲಿ ಈ ಮಾತ್ರೆ ಬಾಕ್ಸ್ಗಳು ಎಲ್ಲ ಇರುತ್ತಲ್ಲ, ಇದೆಲ್ಲ ಚೆನ್ನಾಗಿದೆ ಅಂತ ಹೇಳಿ ಇಡ್ತಾ ಇದ್ದೆ. ಮೊನ್ನೆ ತೆಗೆದು ಹಾಕ್ದೆ. ಎಷ್ಟು ಅಂತಂದ್ರೆ ಒಂದ್ 400-500 ಇದೆ. ನಮ್ ತಾಯಿದು, ನಂದು, ನನ್ನ ಮನೆಯೊಳದು, ಮನೇಲಿ ಯಾರು ಇದ್ದಾರೆ ಅದೆಲ್ಲ ಸಿಗುತ್ತೆ. ಸೊ ಎಲ್ಲ ತೆಗೆದೆ ಒಂದ್ ಬ್ಯಾಗ್ ಹಾಕಿಟ್ಟು ಒಂದ್ ಕಡೆ ಡಿಸ್ಪೋಸ್ ಮಾಡಿದೆ. ಈಗ ನಂಗೆ ಜಾಗ ಸಿಗ್ತಾ?
ಕರೆಕ್ಟ್.
ಇದಕ್ಕೋಸ್ಕರ ಅಲ್ವಾ ನಾವು ದೊಡ್ಡ ದೊಡ್ಡ ವಾರ್ಡ್ರೋಬು, ದೊಡ್ಡ ದೊಡ್ಡ ಶೆಲ್ಫ್ಗಳು ಬೇಕಾಗಿದ್ದದ್ದು ಅಲ್ವಾ?
ಹೌದು.
ಈಗ ಅಕ್ಕಿ ಬೇಕು ನಂಗೆ, ಅಕ್ಕಿ ಒಂದು ತರ ಅಕ್ಕಿ ಆದ್ರೆ ಸಾಕು. ಆದ್ರೆ ನಮ್ಮ ಮನೇಲಿ ಐದೈದು ತರ ಅಕ್ಕಿ ಇರುತ್ತೆ, 5 ಅಕ್ಕಿಗೆ 5 ಬಾಕ್ಸ್ ಬೇಕು ನಮ್ಗೆ ಅಲ್ವಾ? ಇದು ಹೊಳೆಯೋದು ಯಾವಾಗ? ಇದು ಬೇಡ ಅಂತ ಹೊಳೆಯೋದು ಯಾವಾಗ? ಅಂಗಡಿಗೆ ಹೋದಾಗ ಬೇಕು ಅನ್ಸುತ್ತೆ, ಆದ್ರೆ ಇದು ಬೇಡವಾಗಿತ್ತೇನೋ ಅಂತ ಹೊಳೆಯೋದು ಯಾವಾಗ? ಕಣ್ಣು ಮುಚ್ಚಿದಾಗ.
ಈ ವಿಚಾರ ಬೇಡವಾಗಿತ್ತೇನೋ, ಈ ಪದಾರ್ಥ ಬೇಡವಾಗಿತ್ತೇನೋ, ಈ ಜನ ನಂಗೆ ಬೇಡವಾಗಿತ್ತೇನೋ ಅಂತ ಅನ್ಸೋದು ಯಾವಾಗ? ಕಣ್ ಮುಚ್ಕೊಂಡು ನಮ್ಮ ಬಗ್ಗೆ ನಾವು ಯೋಚನೆ ಮಾಡ್ದಾಗ.
ನಿಜ.
ಈ ಅನಾಲಿಸಿಸ್ ನಾವು Meditation. Meditation ಅಲ್ಲಿ ಒಂದು ಮೆಮೊರಿ ಪವರ್ ಇನ್ಕ್ರೀಸ್ ಆಗತ್ತೆ. ಯಾಕೆ ಅಂದ್ರೆ ನಾವು ಒಂದು ವಿಚಾರವನ್ನು ಯೋಚನೆ ಮಾಡ್ತಾನೇ ಇರ್ತೀವಿ.
ಹ್ಮ್ ಹ್ಮ್
ಬೇಕು ಅಂದಾಗ ಮೆಮೊರಿ ವಾಪಸ್ ತರುತ್ತಲ್ಲ
ಮೆಕ್ಯಾನಿಸಮ್.
ಮಕ್ಕಳಿಗೆ ಒಂದು ಮೆಮೊರಿ ಶಾಲೆನಲ್ಲಿ ಹೇಳ್ಕೊಟ್ಬಿಟ್ಟಿದ್ದಾರೆ.
Right.
Exam ಬಂದಾಗ ಅದನ್ನ ವಾಪಸ್ ತಗೊಂಡ್ಬರ್ಬೇಕಲ್ಲ.
ಹ್ಮ್ ಹ್ಮ್
ಒಂದು ಒಳಕ್ ಹೋಗಿದೆ, ಇನ್ನೊಂದು ಹೊರಕ್ ಬರ್ಬೇಕಲ್ಲ. ಈ ಎರಡೂ ಕೂಡ Meditation ಅಲ್ಲಿ ಪವರ್ ಜಾಸ್ತಿ ಆಗತ್ತೆ. ಎರಡನೇದು, ಪದಾರ್ಥಗಳ ಅಥವಾ ವಿಷಯಗಳ ಅನಾಲಿಸಿಸ್ ಜಾಸ್ತಿ ಆಗತ್ತೆ. ಎರಡನೇ power of the mind, analysis power ತುಂಬಾ ಜಾಸ್ತಿ ಆಗತ್ತೆ. ಬೇಕು ಬೇಡಗಳ ಅನಾಲಿಸಿಸ್ ನಡೀತಾನೇ ಇರುತ್ತೆ. ಮೂರನೇದು, ಡಿಸೈಡ್ ಮಾಡುವ ಪವರ್ ಜಾಸ್ತಿ ಆಗತ್ತೆ.
Decision making.
ಈ ಪದಾರ್ಥದ ಬೆಲೆ 2000 ರೂಪಾಯಿ, ಒಳ್ಳೆ ಪೆನ್ ಆಗಿ ಇದೆ, ಆದ್ರೆ ಪೆನ್ ನನಗೆ ಉಪಯೋಗಕ್ಕೆ ಬರ್ತಾ ಇಲ್ಲ, ಯಾರಿಗಾದ್ರೂ ಕೊಟ್ಬಿಡೋಣ. 1000 ರೂಪಾಯಿ ಪೆನ್ನು, ಆದ್ರೆ ಯಾರಿಗಾದ್ರೂ ಕೊಟ್ಬಿಡೋಣ. ನನ್ನ ಬಟ್ಟೆಗಳ ವಿಷಯದಲ್ಲಿ ನಂಗೆ ಆಗ್ತಾ ಇತ್ತಿದ್ದು ಏನಂತಂದ್ರೆ, ಒಳ್ಳೊಳ್ಳೆ ಬಟ್ಟೆ ತಂದ್ಬಿಡ್ತಾ ಇದ್ದೆ, ಆದ್ರೆ ತುಂಬಾ ಸಣ್ಣನೂ ಆಗ್ಬಿಡ್ತಾ ಇದ್ದೆ, ತುಂಬಾ ದಪ್ಪನೂ ಆಗ್ಬಿಡ್ತಾ ಇದ್ದೆ. ಈ ತುಂಬಾ ದಪ್ಪ ಆಗಿದ್ದಾಗ ನನ್ನ ತಂದಿದ್ದು ಯೂಸ್ ಆಗ್ತಾ ಇರಲಿಲ್ಲ. ಎಷ್ಟು ದಿನ ಇಡೋದು? ಇನ್ನ ದಪ್ಪ ಆಗ್ತೀನ ಅಂದ್ರೆ ಇಲ್ಲ. ಆದ್ರೆ ಅದು ದೊಡ್ಡ ಇದನ್ನ ನಾನು ಆಲ್ಟರ್ ಮಾಡಿಸ್ಬೇಕು ಅಥವಾ ಆ ಸೈಜ್ನವ್ರು ಯಾರಿಗಾದ್ರೂ ಕೊಟ್ಬಿಡ್ಬೇಕು. ಇದು ಬರೋದು ಯಾವಾಗ ಐಡಿಯಾ? ಧ್ಯಾನ ಕೂತಾಗ. ನನ್ನ ಮನೆಯಲ್ಲಿ ಬೇಡದೇ ಇರುವ ಎಷ್ಟು ಶರ್ಟ್ಗಳು ನಂದಿದೆ, ನಂಗೆ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ತೀನಿ. ಇವತ್ತು ನಾನು ಬದುಕಿದ್ದೀನಿ, ಫೈನ್. ನಾನು ಸತ್ತ ಮೇಲೆ ನನ್ನ ಮನೆಯವಳು ಇಷ್ಟು ಡಿಸ್ಪೋಸ್ ಮಾಡೋದು ಹೆಂಗಪ್ಪ?
Seriously?
I am very serious. ನಾನ್ ಸತ್ರೆ ನನ್ನ ಪದಾರ್ಥಗಳನ್ನ ನನ್ನ ಮನೆಯವಳು ಎಷ್ಟು ಡಿಸ್ಪೋಸ್ ಹೆಂಗ್ ಮಾಡ್ತಾಳೆ? ಅದ್ರಲ್ಲಿ ಬೇಕಿರೋದು ಬೇಡದಿರೋದು ಅವಳಿಗೆ ಹೆಂಗ್ ಗೊತ್ತಾಗತ್ತೆ? ಎಲ್ಲಿ ಡೊನೇಟ್ ಮಾಡ್ಬೇಕು ಎಲ್ಲ ಬರ್ದಿಟ್ಟಿರ್ತೀನಿ. ಸೊ ಇದೆಲ್ಲವೂ part of meditation, effect of meditation.
Great.
ಯಾರ ಬಗ್ಗೆ? ನನ್ನ ಬಗ್ಗೆ.